ನಮ್ಮ ದೇಶದಲ್ಲಿ ಪ್ರದೇಶವನ್ನ ಅವಲಂಬಿಸಿ ಅನೇಕ ವಿಭಿನ್ನ ಸಂಪ್ರದಾಯಗಳನ್ನ ಅನುಸರಿಸಲಾಗುತ್ತದೆ. ಪ್ರತಿ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದೊಂದು ರೀತಿಯ ಆಚರಣೆ ಇದೆ. ಜೊತೆಗೆ ಒಂದೊಂದು ಪದ್ಧತಿಯೂ ಇದೆ. ಹಾಗೆ ಭಾಷೆ ಸಂಸ್ಕೃತಿಯು ವಿಭಿನ್ನವಾಗಿರುತ್ತದೆ. ಆದರೆ ಈ ಹಳ್ಳಿಯಲ್ಲಿ ಪುರುಷರು ಎರಡು ಮದುವೆಗಳನ್ನ ಮಾಡಿಕೊಳ್ಳಬೇಕು. ಅದನ್ನ ಯಾರೂ ತಡೆಯುವುದೇ ಇಲ್ಲ. ಅವರ ಹೆಂಡತಿಯು ಸವತಿಯನ್ನ ಸಂತೋಷದಿಂದ ಸ್ವೀಕರಿಸುತ್ತಾಳೆ. ಕಂಪ್ಲೀಟ್ ಕಹಾನಿಯನ್ನ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಭಾರತದಲ್ಲಿ ಒಂದು ಹಳ್ಳಿಯಲ್ಲಿ ಪುರುಷರು ಎರಡು ಮದುವೆಗಳನ್ನ ಮಾಡಿಕೊಳ್ಳಬೇಕು. ಈ ಸಂಪ್ರದಾಯ ಆ ಗ್ರಾಮದಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಅಲ್ಲಿನ ಹೆಂಗಸರು ಕೂಡ ಪತಿ ಎರಡನೇ ಮದುವೆ ಆಗುವುದನ್ನ ತಡೆಯುವುದಿಲ್ಲ. ಇದರ ಹಿಂದಿನ ಕಾರಣ ತಿಳಿದರೆ ಶಾಕ್ ಆಗ್ತೀರಾ. ಇಷ್ಟಕ್ಕೂ ಇಂಥ ವಿಭಿನ್ನ ಆಚರಣೆಯಿಂದ ಸದ್ದು ಮಾಡ್ತಿರೋ ಊರು ಭಾರತ ಪಾಕಿಸ್ತಾನ ಗಡಿಯಲ್ಲಿದೆ. ಇದು ರಾಜಸ್ಥಾನದ ಬರ್ಮರ್ ಜಿಲ್ಲೆಯ ಒಂದು ಹಳ್ಳಿ ತೇರಾಸರ್ ಗ್ರಾಮ. ಸ್ಥಳೀಯ ಸಂಪ್ರದಾಯದ ಪ್ರಕಾರ ಪ್ರತಿಯೊಬ್ಬ ಪುರುಷನಿಗೆ ಇಬ್ಬರು ಹೆಂಡತಿಯರು ಇರಬೇಕು. ನಾನು ಶ್ರೀರಾಮಚಂದ್ರ, ಎರಡನೇ ಮದುವೆ ಆಗುವುದಿಲ್ಲ ಎಂದ್ರೆ ಊರಿನಿಂದ ಹೊರಹಾಕ್ತಾರೆ. ಈ ತೇರಾಸರ್ ಗ್ರಾಮದ ನಿವಾಸಿಗಳು ಮೊದಲ ಹೆಂಡತಿಗೆ ಮಕ್ಕಳು ಹುಟ್ಟೋದಿಲ್ಲ ಎಂದು ನಂಬ್ತಾರೆ. ಅಲ್ಲಿ ಮಕ್ಕಳನ್ನ ಹೊಂದಲು ಬಯಸಿದ್ರೆ ಅಲ್ಲಿ ಎರಡನೇ ಬಾರಿಗೆ ಮದುವೆಯಾಗಬೇಕು. ಈ ವಿಚಿತ್ರ ನಂಬಿಕೆಯಿಂದ ಈ ಹಳ್ಳಿಯಲ್ಲಿ ಗಂಡಸರು ಮೊದಲ ಮದುವೆಯ ನಂತರ ಎರಡನೇ ಮದುವೆ ಆಗಲೇಬೇಕು. ಇದರ ಹಿಂದೆ ಒಂದು ಕತೆ ಇದೆ ಎನ್ನಲಾಗ್ತಿದೆ. ಹಲವು ವರ್ಷಗಳ ಹಿಂದೆ ಈ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿಗೆ ಮೊದಲ ಹೆಂಡತಿಗೆ ಮಕ್ಕಳಿರಲಿಲ್ಲ. ನಂತರ ಆತ ಎರಡನೇ ಮದುವೆಯಾದಾಗ ಮಗು ಹುಟ್ಟಿದೆ. ಆ ನಂತರ ಆ ಹಳ್ಳಿಯಲ್ಲಿ ಹಲವರಿಗೆ ಇದೇ ರೀತಿಯ ಘಟನೆ ನಡೆದಿದೆ. ಅಂದಿನಿಂದ ಗ್ರಾಮದಲ್ಲಿ ಎರಡನೇ ಮದುವೆ ಆಚರಣೆ ಆರಂಭವಾಗಿದೆ ಎನ್ನಲಾಗಿದೆ. ಪ್ರಪಂಚದ ವಿವಿಧ ಭಾಗಗಳಲ್ಲಿ ಅನೇಕ ವಿಚಿತ್ರ ಪದ್ಧತಿಗಳಿವೆ. ಇದರ ಬಗ್ಗೆ ತಿಳಿದರೆ ಯಾರಾದರೂ ಬೆಚ್ಚಿ ಬೀಳ್ತಾರೆ. ಈ ಗ್ರಾಮವು ಅಂಥ ವಿಚಿತ್ರ ವರ್ಗಕ್ಕೆ ಸೇರುತ್ತದೆ. ಅನೇಕ ಆಸಕ್ತಿದಾಯಕ ಕತೆಗಳು ಮತ್ತು ಅನೇಕ ಆಶ್ಚರ್ಯಕರ ಕತೆಗಳು ಇಲ್ಲಿ ಅಡಗಿವೆ. ಅನೇಕ ಅಭ್ಯಾಸಗಳು ಜನರನ್ನ ಯೋಚಿಸುವಂತೆ ಮಾಡುತ್ತದೆ. ಇಲ್ಲಿ ಅಂಥ ಹಳ್ಳಿಯ ಬಗ್ಗೆ ತಿಳಿದುಕೊಳ್ಳಲು ಮೊದಲಿಗೆ ಆಶ್ಚರ್ಯ ಅನಿಸಬಹುದು, ಆದರೆ ಇದು ನಿಜ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.